ನನಗ ಬಹಳ ದಿನದ ಮೇಲೆ ಒಂದ್ ಆಳ್ ಸಿಕ್ಕಿತ್ಲ, ಈಗ ಒಂದ್ ಆಳ್ ಸಿಕ್ಕೈತಿ. ಹಗರ ಆಳ್ ಸಿಗ್ಲಿಲ್ಲ ಅವ ನನಗ. ಭೂಮಿ ಎಲ್ಲ ಬೂಸ್ರು ಮಾಡಿಟ್ಟಾನ. ಅವ್ನು ಎಂತ ಆಳ್ ಸಿಕ್ತೋ ಯಾರಿಗೂ ನನಗ. ಇದಕ್ಕ ಮೊದಲ ಒಂದ್ ಆಳಿತ್ತು, ಹೊಂಡ ಸಹಿತ ಸ್ವಚ್ಛ ಇಟ್ಟಿದ್ದ. ಇವ ಬಂದನ ಬಂದನ ಹೊಂಡ ಸಹಿತ ಬೂಸ್ರು ಮಾಡಿ ಇಟ್ಟಾನ ನೋಡಿವ. ಅವನ ಎಂತ ಆಳ್ ಸಿಕ್ಕಾನೋ ನಮ್ಮ ಹಣಿ ಬರಕ. ನಮಗ್ ಬರೇ ಇವೇ ಆಳ್ ಸಿಗ್ತಾವ. ಒಂದ್ ನಸಿಕ್ನಾಗೆ ಹೆಂಡತಿ ಕರ್ಕೊಂಡು ದ್ರಾಕ್ಷಿ ಪಡ್ದಾಗ ಹೋಗ್ಯಾನ. ಹೆಂಡತಿ ಕರ್ಕೊಂಡು ಏನ್ ಮಾಡ್ತಾನೋ ಏನಿಲ್ಲೋ. ಮ್ಯಾರಿನ ಹೊಲ್ದಾಗ ನೀರ್ ಬಿಡು ಅಂತ ಹೇಳಿನಿ, ಬಿಟ್ಟಾನೋ ನೀಲ್ಲೋ, ಹೋಗಿ ನೋಡಿ ಬರ್ತೀನಿ.
ಒಂದ್ ತಿಂಗಳಾಯ್ತು ನೋಡಿ ಹೊಲಕ್ ಜಿತಕ್ ಬಂದ್ ನಾವು. ಒಂದ್ ದಿನಾನು ಮಾಲಕ್ ಸರದ್ ಕುಂದ್ರಂದಿಲ್ಲ ನೋಡಿ ನಮ್ಗೆ. ಎಂತ ದೇವ್ರಂತ ಮನುಷ್ಯ ಇರ್ಬೇಕು.
ಏ ನೀನ ಮಾಲಕ ನೀರ್ ಬಿಡಂತಂದ ಹೇಳ ಕಳ್ಸ್ಯಾನ ನನಗ. ನೀ ನೋಡಿದ್ರ ನನ್ ಕರ್ಕೊಂಡ್ ಬಂದಿಲ್ ಕುಂತಿ. ಮಾಲಕ್ ಗಿಲಕ್ ಏನ್ರ ನೋಡಿದ್ನಂದ್ರ ನಿಂತ್ ಹೊಯ್ಕೋತ ನೋಡ.
ಮತ್ ನಿನ್ ಎದಕ್ ಕರ್ಕೊಂಡ್ ಬಂದಿನಿ? ಇಲ್ಲಿ ನೀರ್ ಬಿಡ್ಬೇಕಂತ ಕರ್ಕೊಂಡ್ ಬಂದಿನ.
ಮತ್ ಬಿಡ.
ಏನ್ ಮಾಡ್ಲೆ, ಬೋರ್ ಚಾಲು ಮಾಡಿ ಒಂದ್ ತಾಸ ಆಯ್ತು, ಡ್ರಿಪ್ನ್ಯಾಗ ನೀರೇ ಬರವಲ್ಲು. ಆ ತೂತೆ ಬಂದಾಗ್ಯಾವೇನು, ತೂತ್ನ್ಯಾಗ ಪಲ್ಯ ಆಡ್ಕೊತ್ ಕುಂದ್ರಲ್ಲ ಏನ? ಹೇಳಿ ನಾವು ಪೈಪ್ ಚೇಂಜ್ ಮಾಡು, ತೂತದ ಅಗಲು ಮಾಡೋಣ ಅಂತ ಹೇಳಿ. ಅವ ಮಾಡಿದ್ರ ನೀರ್ ಬೀಳ್ತಾವ, ಇಲ್ಲ ಅಂದ್ರೆ ಅದೇ ಸಣ್ಣ ತೂತ್ನ್ಯಾಗ ಎಟ್ ಬೀಳ್ತಾವ ನೀರು.
ಇದು ಬಿಡು, ಮ್ಯಾಲರ ನೀರ್ ಉಣಿಸ್ ಬಾ ಅಂದಿದ್ನಲ್ಲ, ಅಲ್ಲರ ನೀರ್ ಬಿಟ್ ಬಂದೇನ?
ಮ್ಯಾಗಿನ ಹೊಲ್ದಾಗ ನೀರ ಬಿಟ್ಟಿನ ನೀರ ಅವ ಬಂದ್ ನೋಡಿದ್ರ ಗಾಬರಿ ಆಗ್ಬೇಕು. ನಡ್ಬಾರ್ಕಿನ ಕವಲಿ ತುಂಬಿ ಎರಡು ಬೋದ ದಂಡಿಗೆ ಬೂಸ್ರ ಗಟ್ಟ್ಯಾವ. ಆ ನಮನ್ ನೀರ್ ಉಣ್ತೀನಿ. ಅಕಸ್ಮಾತ್ ಮಾಲಕ್ ಬಂದ್ ಏನಾರ ಕಾಲ್ ಇಡ್ಲಾಕ್ ಪ್ರಯತ್ನ ಮಾಡ್ದಂದ್ರ ಜಾಗನೇ ಇಲ್ಲ. ಎರಡು ದಂಡೆ ಪಿಚ್ಚಿ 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 ಫುಲ್ ಹಸಿ ಆಗಿ ಬಿಟ್ಟಾವ. ಅವ ನೋಡ್ದಂದ್ರ ಇಟ್ಟು ಖುಷಿ ಪಡ್ತಾನ. <laughs> ನನ್ನ ಕೈಯಾಗ ಭೂಮಿ ಎಂತೆಂತ ಚಲೋ ಚಲೋ ಭೂಮಿನೇ ಬಾದ್ ಮಾಡಿಟ್ಟ ಮಗನ ನೀರ್ ಬಿಟ್ಟೆ. ಇನ್ ಇವ್ರ ಈ ಮಾಲಕನ ಭೂಮಿ ಹುಚ್ಚಿ ಹೇಳೆ ಹುಚ್ಚಿ.
ಏ ಯವ್ವ, ನಮ್ ಸಾವ್ಕಾರ ಎಂತ ತಂದಿಟ್ಟತನ್ನ. ಇನ್ನೊಬ್ಬಕಿ ಆಳ್ ಕರ್ಕೊಂಡ್ ನಾನಾರ ಕಸ ತೆಗಿತಿದ್ನಿ. ಇವ ಏನ್ ಹೆಂಡತಿ ಕರ್ಕೊಂಡ್ ಕೂತ್ ಬಿಡ್ತಾನ, ಏನ್ ನಿಂದಿರ್ಬೇಕಂತಾನ, ಸಾವ್ಕಾರನ ಮೆಟ್ಟಿಗೆ ಹಚ್ಚಿ ಹೋಗ್ಬೇಕಂತಾನ. ಏ ಇವ್ರದೇನ್ ಬಾಳ ಸುದ್ದ ಆಗುದು. ಏ ತಮ್ಮ ಬಾಯಿಲೆ.
ಹೇಳಕ್ಕ, ಏನಾಯ್ತು?
ಅಲ್ಲೋ ತಮ್ಮ, ಇಟ್ ರಾತಿ ಹೆಂಡತಿನ ಕರ್ಕೊಂಡ್ ಕುಂದಿರ್ತಾನ, ನೀರ್ ಹಾಸ್ತಾನಿಲ್ಲೋ, ಸಾವ್ಕಾರ ಹೇಳಿದ್ ದಗ್ದಾರ ಮಾಡ್ತಾನಿಲ್ಲೋ ಅವ.
ಏನೋ ಅವ ಅವ್ರ ಆಟನೇ ತಿಳಿಯಲ್ದು. ಅವ್ನ ಹೆಂಡತಿನ್ ಬಿಟ್ಟು ಒಂದ್ ಗಳಿಗಿನೂ ಇರೋದಿಲ್ಲ. ಎಂದಾರ ಹೆಣ್ಮಕ್ಳು ಕಂಡಾನ ಎಲ್ಲೋ, ಹೆಂಡತಿನ್ ಬಿಟ್ಟು ಒಂದ್ ತಾಸ್ನೂ ಇರೋದಿಲ್ಲ ಅವ.
ಅಮ್ಮ, ಇವ್ರ ಕೂತ್ ಸಾವ್ಕಾರ ಏನಾರ ನೋಡಿದ ಇವ್ರನ್ನೇನ್ ಇಟ್ಕೋದೇ ಇಲ್ಲ, ಒದ್ ಹೊರಗ ಹಾಕ್ತಾನ. ಹೋಲ್ ಬಿಡು ತಮ್ಮ, ಅವ್ರ ವಿಚಾರ ನಮಗ್ ಎದಕ್ಕ? ಸಾವ್ಕಾರ ಬಂದಂದ್ರ ವಿಚಾರ್ಸ್ಕೊತಾನ. ನಿನ್ ದಗದ ಏನೈತ್ ನೀ ಮಾಡ, ನನ್ ದಗದ ನಾ ಮಾಡ್ತಾನ.
ಆಯ್ತ್.
ಬಾ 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 ಬಾ, ಹ್ಯಾಂಗ್ ಕೂತ ನೋಡವ ಹೆಂಡತಿ ಮಾತು ಹೇಳ್ಕೊತ್. ಬೋರ್ ಚಾಲು ಮಾಡಂತ ಹೇಳ್ತೀನಿ, ಪೈಪ್ನಾಗ ನೀರ ಬೀಳಲ್ಲಾಗ್ಯಾವ. ನೀವು ಬೋರ್ ಚಾಲು ಮಾಡ್ಯಾನೋ ಇಲ್ಲೋ? ರೇ ಮಾತ್ ಹೇಳ್ಕೊತ್ ಕುಂಡ್ರು ತಗದೈತಿ ಒಂದು. ರೇ ಚಲೋ ಆಳ್ ಸಿಕ್ಕು ಹೋಗ ನಮ್ಮ ಮನಿ ಬರ್ಕ್.
ನಿನ್ನ ಸತ್ಯಾನಾಶ ಆಗ್ಲಿ, ಸಾವ್ಕಾರ ಬಂದಲ್ಲಿ.
ನಮಸ್ಕಾರ ಸಾವ್ಕಾರ.
ಏನ್ರೋ ನಿಮಗ್ ಮಾತ್ ಹೇಳಕ್ ಕರ್ಸಿದೆ ಏನ್ ನಿನಗ ಇಲ್ಲಿ?
ಇಲ್ರಿ.
ಎದಕ್ ಇಟ್ಕೊಂಡ್ ಅಂತ ಮಾಡಿ ನಿಮ್ಗನ ಕೆಲಸ ಮಾಡ್ಲಿಕ್ಕೆ ಇಟ್ಕೊಂಡಿನಿ. ಬೋರ್ ಚಾಲು ಮಾಡಿ ಹೇಳ್ತೀನಿ, ಒಂದ್ ನೀರ್ ಬಿಡಲ್ಲ ಪೈಪ್.
ಏನ್ ಹುಚ್ಚದ್ರಿ ಸಾವ್ಕಾರ, ಬೋರ್ ಚಾಲು ಮಾಡಿ ಒಂದ್ ತಾಸ ಆಯ್ತ್ರಿ. ನಾ ಇಲ್ಲಿ ಬಂದು ಕೂತ್ ನೋಡ್ತೀನಿ, ಯಾವ ಪೈಪ್ ಏನದವಲ್ರಿ, ತೂತ್ನ್ಯಾಗ ನೀರೇ ಬರವಲ್ಲು. ಅವು ತೂತ್ ಸಣ್ಣಗ್ಯಾವ್ರಿ.
ಹೌದ್ ಹೌದ್ರಿ ಸಾವ್ಕಾರ, ಗಂಡ ಹೆಂಡತಿ ಒಂದ್ ತಾಸ ಆತ್ರಿ ನಾವು ಕುಂತ ತೂತ್ನಾಗ ನೀರ ಬರ್ವಲ್ಲೂರಿ.
ನೋಡಾತೀವಿ.
ಏನಾಗ್ಯದ ಚೆಕ್ ಮಾಡ್ಲಿಕ್ಕೂ ಬರಂಗಿಲ್ಲ.
ಏನ್ ಒಂದ್ ತೂತ ಎರಡ್ ತೂತ, ಹೊಲ ತುಂಬಾ ಪೈಪ್ ಅದಾವ್ರಿ, ಪೈಪಿನ ತುಂಬಾ ತೂತ್ ಅದಾವ. ಏನ್ ಕಡ್ಡಿ ಆಡ್ಸ್ಕೊತ್ ಕುಂದ್ರಲ್ಲ ನಾಲ್ಕರೊಳಗ ನೀರ್ ಬರ್ಲಿಕ್ಕ ನಾ ಏನ್ ಮಾಡ್ಲಿ? ನಾ ಬಂದ್ ಒಂದ್ ತಿಂಗಳ ನೀವೇನಂದ್ರಿ, ಮ್ಯಾಗಿನ ಹೊಲಕ್ ನೀರ್ ಬಿಡುವಂದ್ರಿ. ಬರೀ ಹೋಗಿ ನೋಡ್ರಿ, ನಡಬಾರಕಿನ ಕವಲಿ ತುಂಬಿದ ಎರಡು ಬೋದ್ ಬೂಸ್ರ ಗಟ್ಟಂಗ ನೀರ್ ಬಿಟ್ಟಿನ. ನಿಮ್ಗ ಹೆಜ್ಜೆ ಇಡಾಕ್ ಜಾಗ ಇಲ್ಲ, ಅಟ್ಟು ಪಿಚ್ಚಿ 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 ಅನ್ನಂಗ ನೀರ್ ಬಿಟ್ಟಿನ. ಹೋಗಿ ನೋಡ್ರಿ, ನಾ ನೀರ್ ಬಿಡ್ಲಕ್ ನಂಬರ್ 1 ಮನುಷ್ಯ ರೀ.
ಬರೇ ಮ್ಯಾಲಿನ ಹೊಲ್ದೆ ಹೇಳ್ತಲ್ಲೋ, ಈ ಹೊಲ್ದ್ ಹೇಳ ನನಗ.
ಈ ಹೊಲದ ನನಗ ನೋಡ್ರಿ ತೂತ್ ಮುಚ್ಚಾವ, ಅದು ನನಗ ಸಂಬಂಧ ಇಲ್ಲ. ಇವು ಒಂದಿನ ತೂತ್ ಕುಲ್ಲ ಮಾಡ್ಕೊಂಡ್ ಕೊಡ್ರಿ ನನಗ. ಬೇಕಾದ್ರ ನೋಡ್ರಿ ನೀರ್ ಯಾ ನಮನಿ ಬಿಡ್ತನ. ಇಲ್ಲ ನನ್ ಕೈಲಿ ಆಗುದಿಲ್ಲ ಅಂತ ಹೇಳ್ರಿ, ಒಟ್ಟು ಪೈಪ್ ಕಿತ್ತಿ ಹೋಗೋದು, ಒಮ್ಮೆ ತೂತ್ ಹೊಡೆದು ಮತ್ತೆ ಹೊಳ್ಳಿ ಹಾಕ್ತೀನಿ ನೋಡ್ರಿ, ನೀರ್ ಯಾ ನಮನಿ ಜಿಗಿತಾವ.
ಇವೆಲ್ಲ ಕಿತ್ತಿನ ಹೋಗಿ ಹರಿನೀರ್ ಬಿಡ್ತೇನು ಸುಮ್ಮ?
ಅದು ಬಾಳ ಚಲೋ ರೀ.
ಹರಿನೀರ್ ಬಿಟ್ಟ ತುಂಬಾ ಸಮುದ್ರ ನಿಂತಾಗ ನಿಂತು ಬಿಡ್ತದ ಹೊಲನಿ.
ಹರಿ ನೀರ್ ಬಿಟ್ಟೆ 100 ಎಕರೆ ಬಾದ್ ಮಾಡಿಟ್ಟ ಮಗಾರಿನ, ಪೂರಾ ಭೂಮಿನೇ ಬೂಸ್ರಗಟ್ಟಂಗ ನೀರ್ ಬಿಟ್ಟವ್ರಿನ.
ಸೌಳಿ ಏರ್ಸಿ
ನನ್ನ ಕೈಯಾಗ ಚಲೋ ಚಲೋ ಭೂಮಿಗಳು ಕೆಟ್ಟವ್ರಿ.
ಎಲ್ಲೋ ಇದಕ್ಕೆ ಬೆಳಿ ಬೆಳಿ ಚಲೋ ಬರ್ತದ ಹೇಳ್ಯಾರ ಇಂಜಿನಿಯರ್ ಹೇಳ್ಯಾನ, ಇದು ತಂದ್ ಹಾಕಿನ.
ಈಗ ನೋಡ್ರಿ, ಅದೇ ಇಂಜಿನಿಯರ್ ಕರೆಸ್ರಿ, ತೂತ್ ಕುಲ್ಲ ಮಾಡಿ ಹೋಗಲಾಕ.
ಹಾ,
ಬ್ಯಾಡ ನೀನೇ ಆದಟ್ಟು ಕುಲ್ಲ ಮಾಡಪ್ಪ ಅಂದ್ರ ನಾನು ಹೆಂಡತಿನ ಕರ್ಕೊಂಡ್ ನಾ ತೂತ್ ಕುಲ್ಲ ಮಾಡ್ಕೊತ
ಹೊಲ್ದಾಗ ಏ ಸರಿ ಆಳ್ ಇಟ್ಕೋತಿ ನನಗ ನೀವು ಅವ್ರು ಮತ್ ಇಂಜಿನಿಯರ್ ಬರ್ಬೇಕು ಇಲ್ಲಿ.
ಇದು ಹಾಕದ ಯಾವ್ರಿ?
ಇಂಜಿನಿಯರಿ ನನಗ್ ಅಲ್ಲೋ ನೀರ್ ಬಿಡ್ಲಿಕ್ಕೆ ನೀ ಶಾಣೆ ಇದೆ ತಿಳಿ ಊರಾಗ 4 ಮಂದಿ ಕೇಳಿ ತಂದು ನಿನಗೆ ಇಟ್ಕೊಂಡಿನ.
ಅವನೇ ಬರ್ಬೇಕ್ರಿ. ಏನ್ ನನ್ಗೆ ಹೇಳಿ ಹಾಕ್ಯಾನ?
ನೀವಿಬ್ರು ಏನ್ ಮಾಡ್ತೀರಿ ಕೆಲಸ? ಈ ಪೈಪ್ನಾಗ ಯಾವ್ಯಾವ ನೀರ್ ಬರಂಗಿಲ್ಲ ಅವಕ್ ಚೆಕ್ ಮಾಡಿ ಅವಕ್ ಇಬ್ರು ಏನ್ ಮಾಡೋರು? ಸಣ್ಣ ನೋಡು, ಎಲ್ಲೆಲ್ಲಿ ಬೀಳಲ್ಲ ಅಲ್ಲೆಲ್ಲಿ ಚೆಕ್ ಮಾಡಿ ಕೂತ್ಕೊಂಡ್ರಿ.
ನೋಡ್ರಿ, ನಾ ಬಂದೇ ಒಂದ್ ತಿಂಗಳಾಯ್ತು, ನಿಮ್ ಹೊಲದ ಅಂದಾಜಿನ ನನಗ ಹತ್ತಿಲ್ಲ, ಇದ್ರ ಹಿಡ್ತ ನನ್ನ ಕೈಯಾಗ ಸಿಕ್ಕಿಲ್ಲ. ಬೇಕಾದ್ರೆ ನಾನು ಹೆಂಡತಿನ ಕೇಳ್ರಿ, ಹಿಂದಕ್ಕ ಒಬ್ರು ಹೊಲ್ದಾಗ ಜೀತ ಇದ್ದೇನ, ಆ ಭೂಮಿನೇ ಬಾದ್ ಮಾಡಿಟ್ಟ ಮಗಾರಿ ನಾ ನೀರ್ ಬಿಟ್ಟು ಬಿಟ್ಟೆ. ನಿಮ್ ಭೂಮಿನೂ ಬಾದ್ ಮಾಡಂದ್ರು ಮಾಡ್ತನ, ಅದೇನ್ ಸಂಬಂಧ ಇಲ್ರಿ. ಒಟ್ಟು ಪೈಪಿಗೆ ಹೊಳ್ಳಿ ತೂತ್ ಹೊಡೆದ್ ನೀರ್ ಬಿಡು ಅಂದ್ರು ಬಿಡ್ತೀನ್ರಿ ನಾ. ನೀರ್ ಯಾಕೆ ಇಟ್ಟು ಬಿಟ್ಟಿ ಅಂತ ಕೇಳಬಾರ್ದು, ಯಾಕಂದ್ರ ಒಮ್ಮೆ ನೀರ್ ಬಿಡ್ಲಾಕ್ ನಿತ್ನಿ ಅಂದ್ರನ ಈ ಬೋದ್ ಅದಾವಲ್ರಿ, ಬೋದ ಒಟ್ಟು ಪಿಚ್ಚಿ ಪಿಚ್ಚಿ ಅನ್ಬೇಕ್ರಿ ನನ್ನ ಕೈಯಾಗ. ನಾ ಹಂಗೇರಿ ಬಿಟ್ರ ನೀರ.
ಬರೇ ನೀರ್ ಬಿಡುದೇ ಮಾಡ್ತೇನು? ಇದು ಹುಲ್ಲ ಪಿಲ್ಲ ಯಾರ್ ಕೆತ್ತವ್ರದು?
ಏ ಹುಲ್ಲಿಂದ ನಮ್ಗೆ ಯಾಕ್ರಿ, ನೀವ್ ಆಳೆ ಹಚ್ಚಿರ್ಲ, ಎರಡ್ ಆಳೆ ಹಚ್ಚಿರಿಲ್ರಿ, ಅವ್ರಿಗೆ ಹಚ್ಚ್ರಿ ಹುಲ್ಲು ಕಿತ್ಲಾಕ.
ಈ ನಮನೆ ಹುಲ್ಲಾಗ್ಯದ.
ನೋಡ್ರಿ, ನನ್ ಹೆಂಡತಿನೂ ಆ ಹೆಣ್ಮಗಳು ಕೂಡ ಕೆಲಸ ಮಾಡ್ತಾಳ. ಯಾಕಂದ್ರ ಈಗ ಹೊಸದಾಗಿದೇವಲ್ಲ ಈ ಹೊಲದಾಗ ನನ್ ಹೆಂಡತಿ ಅಂಜದಂಗ್ ಮಾಡತ್ತಾಳ್ರಿ ಜರ.
ಏನ್ ಅಂಜಬೇಡತ್ತೇಳು, ನೀನ್ ಹೆಂಡತಿ ಕೌಲಕ್ಕ ನಾ ಅದೀನಿ.
ಏನ್ರಿ ಸಾವ್ಕಾರ ಹಿಂಗ್ ಮಾತಾಡತಾನ, ಮತ್ ನೀವೆಲ್ಲ ಹೋಕ್ಕಿರಿ ಅವ್ರಿದ್ರ?
ಏ ಸುಮ್ ಮಾತಿಗ ಅನ್ನತಾರ, ಅವ್ರು ದೊಡ್ಡವ್ರ ಅದಾರ, ಹ್ಞೂ ಅನ್ನೋದು ಕಲಿ. ನಾ ನಿನ್ ಬಿಟ್ಟಿರ್ತೀನಿ ನಾನು, ನಾ ಏನೇ ಮಾಡಿದ್ರು ನಿನ್ ಬಿಟ್ಟು ಮಾಡವಲ್ಲ. ಮ್ಯಾಗಿನ ಹೊಲಕ್ ನೀರ್ ಬಿಡ್ಲಕ್ ಹೋದ್ರು ನಿನ್ನ ಕರ್ಕೊಂಡ್ ಹೋಗಿನಿಲ್ಲ, ಇಲ್ಲಿ ಬಂದ್ರು ನಿನ್ನ ಕರ್ಕೊಂಡ್ ಬಂದಿನಿಲ್ಲ.
ಹಾ ಹಾ, ನನ್ನ ಕರ್ಕೊಂಡ್ ಹೋಗಿರಲ್ಲ. ಹೌದೌದು.
ನನಗ್ ಒಂದಾಕ್ ಬಂದ್ರು ಹಿಂದ ನಿಂದ್ರ ಬಾತ್ ಮಾನು ಮಗಾನ, ನಿನ್ನ ಬಿಟ್ಟು ಒಂದ್ ಗಳಿಗೆ ಇರಂಗಿಲ್ಲ. ನಾ ಸಾವ್ಕಾರನ ಕೈಯಾಗ ಒಯ್ದು ಕೊಡ್ತಿರ್ಬೇಕು ನೀನ್ ಸುಮ್ ನಿಂದ್ರ. ಆಯ್ತ್ ಹೇಳ್ರಿ ಸಾವ್ಕಾರ, ನೀವೇನ್ ತಲೆ ಕೆಡ್ಸಾಕ್ ಹೋಗ್ಬೇಡ್ರಿ, ನಾ ಇದನ್ನೆಲ್ಲ ಏನ್ ಮಾಡ್ಬೇಕು ಮಾಡ್ತೇನ್ರಿ. ಹಾ ರೀ, ಹೋರಿ. ಅಲ್ಲಿನ ಆಳ್ಗಳದಾವ್ ನೋಡ್ರಿ, ಅವ್ರ ಏನ್ ಮಾಡ್ಲತ್ತಾರ ಏನಿಲ್ಲ ನೋಡ್ರಿ ನೀವ.
ಎಲ್ಲದಾರ ಮ್ಯಾಲಿನ ಹೊಲದಾರ ತೆಳಗಿನ ಹೊಲದಾರ?
ಎಲ್ಲಿ ತೆಳಗಿನ ಹೊಲ ಮ್ಯಾಗಿನ ಹೊಲ ರೀ, ಇದೇ ನಡುವಿನ ಹೊಲದಾಗೆ ಅದಾರ. ಈ ಸಾಲ ಐತಲ್ರಿ ಇದು, ಇದ್ರ ಬಾಜುಕಿನ ಸಾಲದಾಗ ಆಕಿ ಹೆಣ್ಮಗಳ ಕಸ ಕಿತ್ಲತ್ತಾಳ್ರಿ. ಮತ್ತ ಅವ ಬಿ ಏನ್ ಮಾಡ್ಲತ್ತಾನೋ ನನಗ್ ಗೊತ್ತಿಲ್ರಿ.
ಜನ ಹೇಳ್ತಿರ್ಬ ಅವ್ರಿಗೆ, ಸಾವ್ಕಾರ ಬರ್ತಿರ್ತಾರ, ಹೊಲ ಸ್ವಚ್ಛ ಇಡ್ತಿರ್ ಬರ್ರಿ ಸಾವ್ಕಾರು ಅಂತ ಹೇಳು.
ಹೇಳ್ತೀನ್ರಿ, ಆ ಗಿಡ್ಡ ಹೆಣ್ಮಗಳು ಒಟ್ಟ ನಾ ಮಾತ ಕೇಳಂಗಿಲ್ಲ, ನಮಗ ಯಾಕಡೆ ಬೇಕ ಆ ಕಡೆ ಮಾತಾಡ್ತಾಳ ಆಕಿ. ಅಲ್ಲ, ಅಟ್ಟ ಸಲಿಗಿನೇ ಕೊಟ್ಟು ಬಿಟ್ರಿ ನೀವ್ ಆಕಿಗೆ, ಹಂಗ ಆಳ್ಗಳಿಗೆ ಸಲಿಗೆ ಕೊಡ್ಬಾರ್ದ್ರಿ.
ಕೆಲಸಾರಿ ಮಾಡ್ತಾರಲ್ಲ ಅವ್ರಿಬ್ರು,
ಕೆಲಸ ಮಾಡ್ತಾಳ್ರಿ, ಏನ್ರಿ ಹೇಳಕ್ ಹೋದ್ರ ಕಪ್ನೆ ಮೈ ಮೇಲೆ ಬಂದ್ ಬಿಡ್ತಾಳ. ಹಿಂಗಾಗಿ
ಅದ್ರ ಸ್ವಭಾವ ಹಂಗೈತಿ ಹೇಳಪ್ಪ ಅದ್ರದ್ದು.
ನೀನ್ ಇನ್ನಾಕರ್ ನನ್ನ ಹೆಂಡತಿ ಕೂಡ ಜಗಳ ತಕೊಂಡಾಳ್ರಿ.
ಯಾಕ
ಸೀರಿ ಕಳದ್ ಹೊಡಿತಾನಂತಾಳ್ರಿ ನಂಗ.
ಅದಕ್ಕ ಅಂಜಿ ನಾ ಮನ್ಯಾಗ ನನ್ನ ಹೆಂಡತಿನ ಬಿಡಲಾಗಿನಿ, ಸಂಗಾಟ ತೊಂದೆ ತಿರುಗ್ಲತ್ತೀನ್ರಿ.
ಅಕ್ಕಿ ಕಾಲಾಗೆ ನೀ ಬೆನ್ನ ಹಚ್ಕೊಂಡು ತಿರ್ಗಾಡೋದಿದು
ಹ್ಞೂ ರೀ, ಮತ್ ಈಕಿ ಒಬ್ಬೇಕಿದ್ದಾಗ ಹೋಗಿ ಸೀರೆ ಕಳದ್ ಹೊಡೆದ ಅಂದ್ರ ಹಾ, ಮತ್ ಅದು ವಿಚಾರ ಮಾಡ್ರಲ್ಲ.
ನಿನ್ ಮರ್ಯಾದೆ ಹೋಗ್ತದ ಬಿಡು ಅದು. ಇಲ್ಲ, ನೀ ಶಾಣೆ ಮನುಷ್ಯ ಬಿಡು. ಏ ಸುಗುಲವ, ಎಲ್ಲಿದಿ ಬಾಯಲ್ಲಿ?
ಏನಾತ್ರಿ
ಏನ್ ಕೆಲ್ಸಾರೇ ಮಾಡ್ಲಿಕತ್ತಿರ್ಲ ಹೊಲ್ದಾಗ ನೋಡೋದು, ಹುಲಿ ಹಂಗ ಹತ್ತದ, ಏನ್ ಸುದ್ದಿ, ಮಾಲಕ್ ಬರ್ತಾನ ಬೈತಾನ ಅನ್ನೋದು ಖಬರ್ರಿ ಅದ ನಿಮಗ?
ಅದ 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 ಮಾತ್ ಅಂದಿದ್ ಕರಿ, ನಾನ್ ಹೆಂಡ್ತಿ ಅದ ಮಾತ್ ಅಂದಿದ್ದಕ್ ನಾನು ಹೆಂಡತಿಗೆ ಸೀರೆ ಕಳದ್ ಹೊಡಸ್ತೀನಿ ಅಂದಲ್ರಿ.
ಏನ ಅವ್ರ ಏನಾರ ಅನಾನ ಸೀರಿ ಕಳೆದ್ ಹೊಡಿತೈತಿ ಯಾಕ?
ಸಾವ್ಕಾರ ಇಟ್ಕೊಂಡ ನೀರಿ ನನ್ನ ಈಕಿ ಇಟ್ಕೊಂಡಾಳ ಏನ್ರಿ? ಈಕಿ ನನಗ್ ಎದಕ್ ಮಾತಾಡ್ತಾಳ್ರಿ? ನಾ ಮಾಡೋದಗ್ದ ಮಾಡ್ತಿರ್ತೀನಿ. ಅಲ್ರಿ ಸಾವ್ಕಾರ, ಗಂಡಗ ತಲಿ ಹಚ್ ಕುಂದಿರ್ತಾಳ್ರಿ ಈಕೆ. ಏನ್ ಜೇತು ಕರ್ಕೊಂಡ್ ಬಂದ್ರಿ, ಏನ್ ಗಿಡದ್ ನೆಳಿ ಕರ್ಕೊಂಡ್ ಬಂದ್ರಿ ಇವ್ನ್ ಕುಂದರ್ಸಕ?
ಸಾವ್ಕಾರ ಏನ್ ಮಾತಾಡ್ತಾಳ್ರಿ ಈಕೆ? ನನ್ನ ಗಂಡ ತಲಿ ಹಚ್ಕುಂದ್ರದ, ನಿಮಗ್ ಹಚ್ಕುಂದ್ರಲ್ರಿ ನಾ ತಲಿ?
ಏನ್ ಹೇಳ್ತೇವ ನೀ? ನನಗ್ಯಾಕ ತಲೆ ಹಚ್ಕೊಂಡ್ ಕುಂಡಿರ್ತಿ? ನಿನ್ ತಲೆ ನೀಲ ನನಗ್ ಬರ್ಬೇಕಂತ ಮಾಡಿ ಏನ್ ಹೆಂಗ್ ನೀ?
ಏ ತಪ್ಪ ತಿಳ್ಕೊಂಡ್ರಿ ನೀವು, ನನ್ ಹೆಂಡತಿ ತಲ್ಯಾಗ ಏನಿಲ್ರಿ.
ಏನ್ರಿ ಸಾವ್ಕಾರ, ನನ್ ಗಂಡ ದಿನ ರಾತ್ರಿ ಎರಡೆರಡ್ ತಾಸ್ ತಲಿ ನೋಡ್ತಾನ್ರಿ, ಸಣ್ಣನು ಸೀರ್ಸದಕ್ ಬಿಡಂಗಿಲ್ರಿ, ಹಂಗ ಜಗ್ ಜಗ್ ಒಗಿತಾನ್ರಿ.
ಕುಂದಿರ್ತಾರ, ಅದಕ್ಕ ಕುಂದಿರ್ತಾರ್ರಿ ಸಾವ್ಕಾರ. ಇವ್ರು ಒಬ್ರಕೊಬ್ರು ಏನ ಜಗ್ಲಾಕ ಕುಂದಿರ್ತಾರ ತಲಿ ತಲಿ ಹಚ್ಚಿ. ಇವ್ರು ಕೆಲ್ಸಕ್ ಬಂದಿಲ್ರಿ ಸಾವ್ಕಾರ, ಒಬ್ರಕೊಬ್ರು ಏನ್ ನೋಡ್ಕೊಳಕ್ ಬಂದಾರ.
ಹೋಗ್ ಹೋಗ, ಅವ್ರ ಏನ್ಯಾಕ್ ಮಾಡ್ಲಕ್ಕ, ನಿನ್ ಕೆಲ್ಸ ನೀ ನೋಡು ಹೋಗು. ಏ ನೀವರ್ ಏನ್ ನಿತ್ ಮಾತ್ ಹೇಳ್ತಿರೋ, ಎಲ್ಲೆಲ್ಲಿ ನೀರ್ ಬೀಳಲ್ಲ, ನೀರ್ ಬರಂಗ್ ಮಾಡಿ ಹೋರಿದ್ದಾರ.
ಮಾಡ್ತೀನ್ರಿ. ಒಂದ್ ನಸಕ್ನಾಗೆ ಬಂದೇವ್ರಿ ಗಂಡ ಹೆಂಡತಿ ಇಬ್ರು ಕೂಡ. ಮ್ಯಾಗಿನ ಪಟ್ಟಿ ಎಲ್ಲ ಹಸಿ ಮಾಡಿ ಬಂದೇವ್ರಿ. ನನ್ ಹೆಂಡತಿನ ಕೇಳ್ರಲ್ಲ, ಈಕಿನ ಮುಂದೆ ಕುಂದ್ರಸೇ ನೀರ್ ಬಿಟ್ಟಿನ.
ಹೌದ್ ಹೌದ್ರಿ ಸಾವ್ಕಾರ, ನಾ ಮುಂದ ಕುಂದಿರ್ತೇನ್ರಿ.
ಹಾ, ನಾ ನೀರ್ ಬಿಡ್ತಾನ, ಈಕಿ ಮುಂದೆ ಕೂತಿಳ್ರಿ.
ಅಂದ್ರ ಕಾಯ್ಮಿಕ್ಕಿ ನೀರ್ ಬಿಡಾಕರ ಬೇಕೇ ಅನು.
ಈಕಿ ಅಂಜಿಕೆ ಸಂಬಂಧ ಆಕಿನ ನಾ ಸಂಗಾಟ ಕರ್ಕೊಂಡ್ ಹೊಂಟೀನ್ರಿ. ಯಾವಾಗ ಹೊಡಿತಾಳ ಹೇಳಕ್ ಬರಲ್ರಿ, ಹೆಣ್ಮಗಳು ಒಂದ್ ನಮನೆ ಅದಾಳ ಈಕಿ.
ಜಿಗ್ ಜಿಗದ್ ಬರ್ತಾಳ್ರಿ ಹಂಗಾರಿ.
ನಾ ನೀ ಬರ್ಲಿಲ್ಲ ಕೆಲ್ಸಕ್ಕ, ನಿಮ್ಗೆ ಪೈಲ ಬಂದ ನಾನ.
ಯವ್ವ ಸಾವ್ಕಾರ, ನಮ್ಕಿಂತ ಮೊದಲ್ ನಿಮ್ನ ಇಟ್ಕೊಂಡಿದ್ದು ನಮಗೂ ಗೊತ್ತಾಗೈತಿ.
ಹಾ.
ನಾವ್ ಬಂದ್ ಒಂದ್ ತಿಂಗಳಾಗೈತಿ. ನಿಮ್ಮ ಅಂದಾಜೆ ನನಗ್ ಹತ್ತುವದು. ನಿನ್ನ ನೋಡಿದ್ರ ಆಕಾರೆ ಬ್ಯಾರೆ ಕಾಣಸ್ತದ. ಒಳಗೊಮ್ಮೆ ಮೈಯಾಗ ದುರ್ಗವ್ ಬಂದಂಗ ಮಾಡ್ತಾಳ್ರಿ.
ಅయింದ ಈಕಿಗೆ ಏನು ದುರ್ಗವ ಅಂತದೇನ್ ಮಾಡ್ತಾಳ?
ಅಂತದೇನ್ ಮಾಡ್ತೀರ ಅಂತ ಕೇಳ್ತಿರ್ಲ. ಒಳಗೊಮ್ಮೆ ಕೂತ್ ಹಗರ ಒಂದ ಕೈಲಿ ಕಿತ್ತಿರ್ತಾಳಿಲ್ರಿ.
ಹೌದು,
ಏನು ಬರ್ತದ ಏನೋ ಟಿಕ್ಕ ಅಡ್ಡು ಕೈಲೆ ಕಸ ಕಿತ್ತಾಳ, ಆ ಕಡೆ ಇಟ್ಟು ಈ ಕಡೆ ಇಟ್ಟು ಹೋಗಿತ್ತಾಳ. ಒಂದ್ ನಮೂನಿ ಕವಲ್ಯಾಗ ಜಿಗದಾಡದೆ ಮಾಡ್ತಾಳ್ರಿ. ಹಿಂಗಾಗಿ ಅಂಜಿ ನಾನ್ ಹೆಂಡತಿನ ಸಂಕಟ ಕರ್ಕೊಂಡ್ ತಿರ್ಗ್ಲತ್ತಿನ.
ಅಂದ್ರ ಹೊಲ್ ತುಂಬಾ ಕಿತ್ ಕಿತ್ತಿಕ್ಕಿ ಸ್ವಚ್ಛ ಮಾಡಕ್ ಕೇಳ, ಬರೇ ಹಾಳ್ ಮಾಡಕ್ ಕೇಳನು.
ಎಲ್ಲಿ ಬೇಕಲ್ಲಿ ಗುಂತಿ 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 ಹೋಗದಾಳ್ರಿ ಹಂಗ.
ನೋಡೋರಿ ಬೇಕಾದ್ರ ಸಾವ್ಕಾರ ನೀವು.
ಆಕಿನ ಕೂಡ ಇನ್ನೊಂದು ಹುಡುಗ ಹಚ್ಚಿರ್ಲ ನೀವು ಕೆಲ್ಸಕ್ಕ.
ಅವ್ರ ಅಣ್ಣ ಹೋಮರ, ಅವ್ರ ತಮ್ಮ ಏನೋ ಅವ್ರ ಅಣ್ಣ ಅನವ.
ಈಕಿ ಹಂಗ ಮಾಡೋದ್ ಕಂಡವ ಈಕಿನ ಬಾಜು ಸಾಲ ಬಿಟ್ಟು ಸಣ್ಣ ತೆಗೆದು ಮತ್ತೊಂದ್ ಕಡೆ ಹೋಗಿರ್ತಾನ ನೋಡವ.
ಕಿರಿಕಿರಿನೇ ಬ್ಯಾಡತನವ.
ಹಂಗದಾಳ್ರಿ ನೋಡ್ರಿ, ನಾವು ಒಂದ್ ನಸಕ್ನ್ಯಾಗ ಬಂದೇವ್ ಸಾವ್ಕಾರ, ಮ್ಯಾಗಿನ ಹೊಲ ನೀರ್ ಬಿಟ್ಟು ಬಂದೇವ್. ಇವು ತೂತ್ನ್ಯಾಗ ನೀರ್ ಯಾಕೆ ಬರವಲ್ಲು ಅಂತೇಳಿ ವಿಚಾರ ಮಾಡ್ಕೋತ ಕೂತಿದ್ದೇವ್ ನಾವು. ನಿಮ್ಮನೇನ್ ಹಾಳ್ ಮಾಡ್ಬೇಕು ಅನ್ನೋ ಉದ್ದೇಶ ಇಲ್ರಿ. ಏನಾರೇ ಮಾಡಿ ಬೇಕಾದಷ್ಟು ತ್ರಾಸ ಆಗಲ್ರಿ. ತೂತ್ ಕುಲ್ಲ ಮಾಡಿ ನೀರ್ ಬಿಡ್ತಾನ ನಿಮ್ ಹೊಲ್ದಾನ ಜೀತಾನೆ ಬಿಡುದಿಲ್ಲ. ಒಟ್ಟು ತೂತ್ ಕುಲ್ಲ ಮಾಡಿ ಹೋಕ್ಕೇನ್ರಿ. ಈಗ ನಮ್ಗ್ ಹೊಟ್ಟೆ ಹಸದ್ರಿ, ನಾವ್ ಹೋಗಿ ಒಂದಿಟ್ಟು ಏನ್ರಿ ತಿಂದು ಬರ್ತೇವ್.
ಉಂಡ್ ಬಾ, ಉಂಡ್ ಬಾ ಅಂದರೆ ಇವಕ್ಕ ನೀರ್ ಬೀಳಂಗ್ ಮಾಡು.
ಹ್ಞೂ,
ಒಟ್ಟ ಪೂರಾ ನೀರ್ ಬೀಳ್ಬೇಕು.
ಒಟ್ಟೆ ತಲೆ ಕೆಡ್ಸ್ಕೋಬೇಡ್ರಿ. ನಾವ್ ಆಮಿ ತಲ್ಯಾಗ ತಗೊಂಡಿ ಪೈಪಿನ ತೂತ್ ಅಟ್ಟ ಅಲ್ರಿ, ನಿಮ್ಮ ತೂತ್ ಸಹಿತ ಕುಲ್ಲ ಮಾಡಿ ಹೋಗಿತೀನಿ ನಾ.
ಏನ್ ನಂದ್ಯಾನು ಮರ ನೀ?
ಅಯ್ಯಯ್ಯ ಸಾವ್ಕಾರ, ನೀ ಪೈಪಿನ ತೂತ್ ಕುಲ್ಲ ಮಾಡಂದಿ, ನಿಮ್ಗ ತೂತ್ ಹೊಡಿತಾನಂತ ಬೇಸ ಗೂಟ ಇಟ್ಟ ತಗೋರಿ.
ಏಯ್, ಅವ ಹಂಗ ಅಂದಿಲ್ ಹೋಗ, ನಿನಗ ಬ್ಯಾರೆ ಕೆಲ್ಸ ಐತಿ ನಡಿ. ಹೋಗ್ ಹೋಗಿ ನಿನ್ ಕೆಲಸ ಮಾಡ ಹೋಗ್ ನಡಿ.
ಹೇಳಿದಾರ ಒಂದ್ ಮಾತ್ ಹೇಳ್ತಾನ ಮಾತ್.
ಅಲ್ಲ ಇವನ ಅವನ ಇವ ಪೈಪ್ ತೂತ್ ಖುಲ್ಲಾ ಮಾಡಿದ್ರೆ ಇವ ನಾನು ತೂತ ಖುಲ್ಲಾ ಮಾಡ್ತೀನಂತ ಎರಡು ಮಂದಿಗೆ ಆಳ್ ಇಟ್ಕೊಂಡಿನಿ. ಯಾವ ಮಗನು ನನಗೆ ಹಿಂಗ್ ಮಾತಾಡಿಲ್ಲ. ಇವ ಬಂದು ಬರೇ ತಿಂಗಳಾಯ್ತು, ನನಗ ಇವ ತೂತ್ ಖುಲ್ಲಾ ಮಾಡ್ತೀನಿ ಅಂದಲ್ಲ ಇವ.
ಏ ಏ ಕಬ್ರಿಗೇಡಿ, ಪೈಪಿನ್ ತೂತ್ ಕುಲ್ಲಾ ಮಾಡಂದ್ರ ಸೌಕರನ್ ತೂತ ಕುಲ್ಲಾ ಮಾಡ್ತಾನಂತಿಯಲ್ಲ, ಹಿಂಗಾದ್ರ ಎಲ್ರ ದಗ್ದಕ್ ಇಟ್ಕೋತಾರ ನಮ್ಮನ್ನ?
ಬಾಯಿಗೆ ಬತ್ ಬಿಡುವ ಮರಾಯ ಅಂದಿನ ನಾ ಏನ್ ಹಂಗ ಅಂದಿನತ್ತೇನ್ ಹೋಗಿ ಮಾಡ್ತೀನಿ ಏನ? ಅಯ್ಯ ಏನೋ ಬಾಯಿ ತಪ್ಪಿ ಅಂದಿನಿ.
ಹಿಂಗಾಗೆ ನಮ್ಮನ್ನ ಯಾರು ಕೆಲ್ಸಕ್ ಇಟ್ಕೋವಾರ. ಇಲ್ಲಾರ ಒಂದ್ ವರ್ಷ ದುಡಿಯೋನಂದ್ರ ಇಲ್ಲಿನೂ ಹಿಂಗ್ ಮಾತಾಡ್ಕತಿ.
ದುಡಿಯೋನು ದುಡಿಯೋನು ಸಾವ್ಕಾರ, ಇನ್ನೊಂದ್ ಸ್ವಲ್ಪ ದಿನ ತಡಿ, ನಾನ ಹೇಳ್ದಂಗ ಸಾವ್ಕಾರ ಕೇಳಂಗ್ ಮಾಡ್ತೀನ. ಈಗ ಒಂದ್ ತಿಂಗಳಾಯ್ತು ನಾವ್ ಬಂದ್, ಇನ್ನ ಜರ ಸಾಪಿಗೆ ಬಿದ್ದಿಲ್ಲ. ಸ್ವಲ್ಪ ದಿನ ಮುಂದ್ ಹೋಗ್ಲಿ, ನಾನ ಹೇಳ್ದಂಗ ಸಾವ್ಕಾರನ್ ಕೇಳ್ದಂಗ ಮಾಡ್ತೀನ. ಸುಮ್ ನಡಿ, ನನಗ್ ಬುದ್ಧಿ ಹೇಳಕ್ ಬಂದಾಳಕಿ. ನಾವು ನಡವ ನಾ ಎಲ್ಲೆಲ್ಲಿ ಏನೇನ್ ಮಾಡೀನಿ, ಎಷ್ಟ್ ದುಡ್ದಿ ನಾನು, ನೀನು ನೋಡಿ ಅಲ್ಲ, ನೋಡಿ ನೋಡಿ ಮಾತಾಡ್ತಿ. ಯಪ್ಪ ಯಪ್ಪ ಯಪ್ಪ, ಈ ನಮನಿ ದುಡಿದ ತೀರಾ ಯವ್ವಾ. ಆಹಾ,
ಕುಂತಲ್ ಬಂದ ಹಸು ಆಗೈತನತ್ತಿದ್ದಿ, ಊಟಕ್ ಹಚ್ಕೊಡ್ತಾನ ನಡಿ ಒಳಗ.
ಭಗವಾನಣ್ಣ ಯಾರಿಗ್ ಹೊಟ್ಟೆ ಹಸ್ತೈತಿ? ಅವನವನ ಹೊಲ್ದಾಗ ನೀರ್ ಬಿಟ್ಟು ರಾಡ್ಯಾಗ ತಿರುಗಾಡಿ ತಿರುಗಾಡಿ ಕಾಲೆಲ್ಲ ಹಿಡ್ದಂಗ ಆಗ್ಯಾವ ನಾನು. ನನಗ ಈಗ ಮಕ್ಕೊಳಂಗಾಗೈತಿ. ಹಾಸಿಗೆ ಹಾಸುವಂತ ಹಾಸು ಮಕ್ಕೋತಿನ.
ಒಳಗೇನ್ ಬ್ಯಾಡ ಮರ, ನೀ ಏನ್ ಒಳಗ್ ಮಕ್ಕೊಂಗಿಲ್ಲ, ಇಲ್ಲೇ ಹೊರಗ್ ಹಚ್ಕೊಡ್ತಾನ, ಇಲ್ಲೇ ಮಕ್ಕೋ. ಬೇಕಾದ್ರ ನಾ ಒಳಗ್ ಮಕ್ಕೋತೇನಿ.
ಆಯ್ತಾಳ, ಇಲ್ಲರೇ ಒಂದ್ ಚಟಾಯಿ ಹಾಸು ಮಕ್ಕೋತೇನ.
ಅಬ್ಬಬ್ಬ, ಅಲ್ಲಿ ಹೊಟ್ಟೆ ಹಸ್ತತಿ ಹೇಳಿ ಬಂದ ನಮಗ ಇಲ್ಲಿ ಮಕ್ಕೊಳ್ಳೋದೇ ಮಾತಾಡ್ಲಿಕತ್ತಾನ ಇಲ್ಲಿವ. ನಿಮಗ ಏನ್ ಕೆಲ್ಸಿಗೆ ಬಂದಿಲ್ಲ, ಬರೀ ಮುಕ್ಕೊಳಿಕೆ ಬಂದನ. ಏ ಏ ಬದ್ಮಾಸ್ ನನ್ನ ಮಗನ, ಎದ್ ಬಾ ಇಲ್ಲಿ.
ಏ ಯಾಕ್ರಿ ಸಾವ್ಕಾರ, ಏನಾಯ್ತ?
ಆ ಮುಂದಿನ ಹೊಂಡನದು ಹೊಲಸರೆ ಸ್ವಚ್ಛ ಮಾಡು ಹೊಲೆ.
ಬ್ಯಾಡ್ರಿ, ಎಷ್ಟ್ ಹೊಲಸ್ ಇರ್ತದ ಅಷ್ಟ್ ಚಂದ ಕಾಣ್ತದ್ರಿ. ಮುದ್ದಮ್ಮೆ ಬೂಸ್ರ ಕಟ್ಟಂಗ ನೀರ್ ಬಿಟ್ಟನ, ಅದಕ್ಕ ಸ್ವಚ್ಛ ಇರಬಾರ್ದ್ರಿ.
ಯಾರ್
ನೀರ್ ಸ್ವಚ್ಛ ಇದ್ದು ಅಂದ್ರ ದನ ಕರ ತಂದ್ ಎಲ್ಲಾ ಒಳಗ್ ಕೆಡಿಸ್ತಾರ. ಅದು ಬೂಸ್ರ ಗಟ್ಟಿದ್ ನೋಡ್ತಂದ್ರ ಮಂದಿ ಯಾಕೋ ಹೊಂಡ ಬಾಳ ದಿವಸದಿಂದ ಇದು ಅಂತೇಳಿ ಯಾರು ಹೆಜ್ಜೆ ಸಹಿತ ಇಡಂಗಿಲ್ಲ. ಒಳಗ್ ನೀರ್ ಸ್ವಚ್ಛ ಇರ್ತದ್ರಿ, ಮ್ಯಾಗ ಅಟ್ಟೆ ಬೂಸ್ರ ಕಟ್ಟದಂಗ ಇರ್ತದ.
ಏನ್ ಹೊಲೆ, ಯಾರ್ಯಾರ ಊರನ್ನ ನಾಲ್ಕು ಮಂದಿ ಬಂದ್ರ ಅಂದ್ರೆ ಏನ್ ಹೊಲಸಿಟ್ಟ ನಾವು ಅನ್ಬಾರ್ದು.
ಆಯ್ತ್ ತಗೋರಿ, ನಿಮ್ಗ್ ಒಟ್ಟು ಸ್ವಚ್ಛ ಬೇಕಿಲ್ಲ, ಅದು ನಡವರ ಕಟ್ಟೆ ಹೊಲಸ್ ಇರ್ಲಕ್ರಿ, ದಂಡ ದಂಡ ಎಲ್ಲಾ ಒರೆಸಿ ತೆಗಿತೀನಿ, ಆಯ್ತಿಲ್ರಿ?
ಸ್ವಚ್ಛ ಇರ್ಬೇಕು ಯಾವಾಗ್ಲು. ಒಟ್ ಸ್ವಚ್ಛ ಇಡು, ಚಂಜಿತನ ಮಾಡೋದು ಕೆಲ್ಸ.
ನನಗ ಒಂದ್ ತುಸುರೆ ಹೊಲಸ್ ಕಾಣ್ಬೇಕ್ರಿ, ಅಂದ್ರ ಅದು ಹೊಲಸ್ ನೋಡ್ದಾಗೆ ಒಂದ್ ರೊಟ್ಟಿ ಹೆಚ್ಚಿಗೆ ಹೋಗ್ತೈತಿ ನನಗ.
ಅಂದ್ರ ಹೊಲಸ್ನಾಗಿದ್ದೇ ರೂಢ ಲೇ ನಿನಗೆ.
ಸಾವುಕಾರ ಮಂದಿ ಯಾವಾಗ್ಲೂ ಸ್ವಚ್ಛದಾಗಿರೋರು ನಾವು.
ಆಯ್ತ್ ತಗೋರಿಪ್ಪ.
ಬಂದಿದಿ ಬಂದಿದಿ ಬರೇ ರಾಡಿನೇ ಹಿಡಿಸಿದಿ.
ಆಯ್ತ್ ತಗೋರಿ, ನೀವ್ ಹೇಳ್ದಂಗೆ ಯಾವತ್ತು ಕೈ ಆಡ್ಸ್ಕೊತ ಇರ್ತೀನಿ, ಆಯ್ತಿಲ್ರಿ?
ಹಾ, ಯಾವಾಗ್ಲೂ ಸ್ವಚ್ಛ ಮಾಡ್ಕೋತಿರು ಒಟ್ಟ.
ಆಯ್ತ್ರಿ, ಒಂದ್ ರೊಟ್ಟಿ ತಿಂದ ಹೌದ್ನಾಗೆ ಇಳಿತೀನಿ.
ಒಂದ್ ತಾಸ ಆಯ್ತು, ಇನ್ನ ಉಂಡಿಲ್ಲ ನೀ?
ಏ ಇಲ್ರಿ, ಸ್ವಲ್ಪ ಹೈರಾಣ ಆಗಿತ್ತಲ್ರಿ, ಮ್ಯಾಗಿನ ಹೊಲಕ್ ನೀರ್ ಬಿಟ್ಟ, ಅದಕ್ ಒಂದ್ ತಾಸು ಮಕ್ಕೊಂಡ್ ಎದ್ದು ಉಂಡು ಬರ್ಬೇಕಂತ ವಿಚಾರ ಮಾಡಿದ್ದೆ.
ಕೇಳ್ದಾಗ ಒಂದ್ ಗುಳ್ಳವನ್ ಸುದ್ದಿನೇ ಹೇಳ್ತಲ್ಲೋ. ಹೋಗ್ ಹೋಗು, ಗಸನೆ ಉಂಡು ತಯಾರಾಗು.
ಆಯ್ತ್ ತಗೋರಿ, ಒಂದ್ ರೊಟ್ಟಿ ತಿನ್ನೋಣ ಸೀದಾ ನಡಬರ್ಕ್ ಇಳಿತೀನಿ ಹೊಣ್ಯಾಗ. ನಡಬರ್ಕ್ ನಿಂತ್ ಎಲ್ತನ ಕೈ ಆಡ್ತದ ಅಲ್ತನ ಸ್ವಚ್ಛ ಮಾಡ್ಕೊಂಡ್ ದಂಡಿಗೆ ಬರ್ತಾನ, ಆಯ್ತಿಲ್ರಿ? ಒಟ್ಟು ಹೊಂಡ ಸ್ವಚ್ಛ ಆಗ್ಬೇಕಿಲ್ರಿ.
ಒಟ್ಟು ಸ್ವಚ್ಛ ಸ್ವಚ್ಛ ಆಗ್ಬೇಕು.
ನೀವ್ ಹೊತ್ತು ಮುಳುಗುತ್ತಾನ ಹೊಂಡ ನೋಡ್ರಿ, ನೀವು ಕಂಡಾಳ್ ಕಂಡಾಳ್ ನೋಡ್ದಂಗ ಮಾಡ್ತೀನಿ, ಕಂಡಾಳ್ ನೋಡ್ದಂಗ ಹೋರಿ.
ಏನ್ ಸ್ವಚ್ಛ ಮಾಡ್ತಾನೋ, ಏನ್ ಹೆಂಡತಿ ಕುಡ್ಕೊಂಡು ಹೋಗಿ ಮಕ್ಕೋತಾನೋ, ಒಂದು ತಿಳಿವಲ್ದಿ ಒಂದು.
ಏನಂದ ಸಾವ್ಕಾರ?
ಅವೇನತ್ತಾನ ಕೆಟ್ಟ ಹುಚ್ಚದನ, ಹೊಂಡ ಸ್ವಚ್ಛ ಮಾಡತ್ತದನ, ನಿನ್ ಸಣ್ಣದೈತಿ ಅದ.
ಮಾಡ್ತಾರ ಅನ್ಬೇಕಿಲ್ಲ.
ಯಾಕ್ ಮಾಡೋನು, ಹೆಂಗಾರು ಇಟ್ಕೊಂಡ ಇಲ್ಲಿ ಅಡಾಳವ. ಆಕಿ ಹಾರ್ಯಾಡ್ತಾಳ ಗಿಡ್ಡನಕಿ, ಕಟ್ಲ ಮೇನ್ ಇದ್ದಂಗ ಅದಾಳ. ಎತ್ತಿ ನಡ್ಬರ್ಕ್ ನೀರಾಗ ಹೋಗಿತೀನಿ, ಒದ್ದಾಡ್ಕೋತ ಕಸ ಎಲ್ಲ ದಂಡಿಗೆ ತರ್ತಾಳ. ಇನ್ನೊಬ್ಬ ಅದಾನ್ಲ, ತುಂಬ ತುಂಬಿ ಹೊರಗೆ ಚೆಲ್ತಾನ. ಅವ ಸಾವ್ಕಾರ ಬಂದು ಕೇಳದಂದ್ರ, ನೋಡ್ರಿ ಇಬ್ರು ಗಂಡ ಹೆಂಡತಿ ಕೂಡಿ ಆ ನಮ್ನಿ ಸ್ವಚ್ಛ ಮಾಡಿ ಅಂತ ಹೇಳ್ಬಿಡುನು. ನಮ್ಮ ಮೇಲೆ ಹಾಕೊಳ್ಳೋಣ, ಅವ್ರ ಮೇಲೆ ಯಾಕೆ ಹಾಕ್ತಿ?